ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚೆನ್ನಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಸೊ ನೋಡಿ, ಕೆಲವೊಂದು ರೈತರು ವರ್ಷ ಪೂರ್ತಿ ಹಸಿ ಹಸಿ ಮೆಣಸಿನಕಾಯಿನ ಬೆಲೆ ಬೆಳೆಯುವಂತಹ ರೈತರು ಇದ್ದಾರೆ. ಸೊ ಅವ್ರಿಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈ ವಿಡಿಯೋದಲ್ಲಿ ತಮಗೆ ತೋರಿಸ್ತಾ ಇರ್ತಕ್ಕಂಥ ಈ ತಳಿ ಬಂದುಬಿಟ್ಟು SAKATA ಕಂಪ್ನಿಯವರು ಅಭಿವೃದ್ಧಿಪಡಿಸಿರ್ತಕ್ಕಂಥ ಸುಪ್ರೀಂ ಹಾರ್ಟ್ ಅಂತ ಹೇಳ್ಬಿಟ್ಟಿದ್ದಾರೆ ಹೆಸರು. ಸೊ ಮೂಲತಃ ಇದು ಜಾಪನೀಸ್ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಅಭಿವೃದ್ಧಿ ಮಾಡಿರ್ತಕ್ಕಂತಹ ಈ ವೆರೈಟಿ ಇದು ಸುಪ್ರೀಂ ಹಾರ್ಟ್ ಅಂತೇಳಿ. ಈ ಕಂಪ್ನಿಯವರು ಒಂದೊಂದು ಏರಿಯಾಗೆ ಒಂದೊಂದು ಈ ತಳಿಗೆ ಹೆಸರನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಈ ಏರಿಯಾಗಳಿಗೆ ಏನಿದಾವೋ ಈ ಏರಿಯಾಗೆ ಸುಪ್ರೀಂ ಹಾರ್ಟ್ ಅಂತೇಳಿ ಇದನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ಈ ಬೆಲೆಯಲ್ಲಿ ಏನು ವಿಶೇಷತೆಗಳು, ಏನು ಯಾವ ರೀತಿ ಅಂತ ನಿಮ್ಮ ಕಡೆಯಿಂದ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ ಎ ಎಸ್ ಎಮ್ ಆಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಅಶೋಕ್ ಪಿ ಎಸ್ ಅಂತ ಅವ್ರ ಹೆಸರು. ಸೊ ಅವ್ರ ಹತ್ರನೇ ಮಾಹಿತಿ ಕೇಳಿ ಪಡೆಯೋಣ ಇದರ ವೆರೈಟಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಅವರೇ ಇದರ ಮಾಹಿತಿ ಎಲ್ಲ ಸಂಪೂರ್ಣವಾಗಿ ಹೇಳಿದ್ದಾರೆ, ಹಾಗೆ ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗಬಹುದು. ಸೊ ಬನ್ನಿ ಅವ್ರ ಹತ್ರನೇ ಮಾಹಿತಿ ಪಡೆಯೋಣ. SAKATA company A S M Ashok P S ಅಂತೇಳಿ. ಸೊ ಇವರೇ ಸರ್, ನಿಮ್ಮ ಕಿರುಪರಿಚಯ ಸ್ವಲ್ಪ.
ನಮಸ್ತೆ, ನಮ್ಮ ಹೆಸರು ಅಶೋಕ್ ಅಂತ.
ನಮಸ್ತೆ ಸರ್. ಓಕೆ
ನಾನು ಏರಿಯಾ ಸೇಲ್ಸ್ ಮ್ಯಾನೇಜರ್ ಆಗಿ SAKATA ಕಂಪ್ನಿಯಲ್ಲಿ ಸುಮಾರು ಐದು ಆರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ
ಈ ತಳಿ ಈಗ ಬಂದು ಮೂರನೇ ವರ್ಷ ಈಗ.
ಹಾಂ ಹಾಂ
ಇದು ನಂಬರ್ ಬಂದು ಡಬಲ್ ಒನ್ ಜೀರೋ ಟೂ ಅಂತ.
ಓಕೆ
ಇದು ಮುಂಚೆ ಇದಕ್ಕೆ ನಾವು ಕಿಂಗ್ ಆಟ್ ಅಂತ ಕೊಟ್ಟಿದ್ವಿ ಹೆಸರು.
ಹ್ಞೂ ಹ್ಞೂ
ಏ ಬೇರೆ ಬೇರೆ ಸ್ಟೇಟಲ್ಲಿ ಕೊ ಈ ತಳಿ ತುಂಬ ಪ್ರಸಿದ್ಧವಾಗಿ ಹೋಗ್ತಾ ಇರೋದ್ರಿಂದ ಏನಾಯ್ತಂದರೆ ಮಾರ್ಕೆಟ್ ಡೀಲರಲ್ಲಿ ಬೆಲೆ ವ್ಯತ್ಯಾಸ ಆಗಿರೋದ್ರಿಂದ ಇದನ್ನು ಬೇರೆ ಒಂದೊಂದು ಇದಕ್ಕೆ ನಾವು ಬೇರೆ ಹೆಸರು ಕೊಟ್ವಿ.
ಕಾ
ನಾವು ಇದಕ್ಕೆ ಸುಪ್ರೀಂ ಮಾರ್ಟ್ ಅಂತ ಈ ಕಡೆ ಕೊಡ್ತಾ ಇದ್ದೀವಿ.
ಓಕೆ. ಸೊ ಏರಿಯಾ ವೈಸ್ ನೀವು ಈ ತಳಿಗೆ ಏರಿಯಾ ವೈಸ್ ಹೆಸರನ್ನು ಚೇಂಜ್ ಮಾಡಿದ್ದೀರಾ.
ಕಿ ಎಸ್ ಹೆಸರು ಚೇಂಜ್ ಮಾಡಿದ್ದೀವಿ.
ಓಕೆ
ಹ್ಞೂ ಬೇರೆ ಕಡೆ ಇದನ್ನು ಕಿಂಗ್ ಆರ್ಟ್ ಅಂತ ಕೊಡ್ತಾ ಇದ್ದೀವಿ, ಇಲ್ಲಿ ಸುಪ್ರೀಂ ಆರ್ಟ್ ಅಂತ ಕೊಡ್ತಾ ಇದ್ದೀವಿ.
ಓಕೆ
ಇದರ ವಿಶೇಷತೆ ಏನಂದರೆ ಮಾರ್ಕೆಟಲ್ಲಿ ಉತ್ತಮವಾದ ಬೇಡಿಕೆ, ತುಂಬ ಹಸಿರು ಒಳಪುಳ್ಳ ಬಣ್ಣ ಇರೋದ್ರಿಂದ ಇದಕ್ಕೆ ಮತ್ತೆ ಶೆಲ್ಫ್ ಲೈಫ್ ಅಂತ ಏನು ಹೇಳ್ತೀವಿ, ಕಾಯಿ ಗಟ್ಟಿ.
ಓಕೆ ಗಟ್ಟಿ.
ಸುಮಾರು ನಾಲ್ಕರಿಂದ ಐದು ದಿನ ಇಕ್ಕಿದ್ರು ಇದು ಇವಾಗ ತಾನೇ ಬಂದಿರೋ ಥರ ಒಳಪಲ್ಲೇ ಇರುತ್ತೆ ಕಾಯಿ. ಆಮೇಲೆ ತೊಟ್ಟಿನ ಬಣ್ಣ ನೋಡಿದರೆ ಇದು ನೋಡಿ, ಇದು ತುಂಬ ಹಸಿರಾಗಿರೋದ್ರಿಂದ ಶೈನಿ ಆಗಿರುತ್ತೆ.
ಹಾಂ ಓಕೆ.
ಯಾರೇ ನೀವು ಮ ಕನ್ಸ್ಯೂಮರು ಅಂದರೆ ತೊಗೋಣ ಅಂತಾರು, ವೆಂಡರ್ ಆಗಲಿ ಕನ್ಸ್ಯೂಮರ್ ತೊಗೊಳೋರು ಈ ತೊಟ್ಟಿನ ನೋಡ್ತಾರೆ, ಇದು ಗ್ರೀನ್ ಇದ್ದರೆ ಫ್ರೆಶ್ ಆಗಿರುತ್ತೆ ಅಂತ, ಇದು ಡ್ರೈ ಕಪ್ಪಾಗಿದ್ದರೆ ಇದು ಲೇಟ್ ಆಗೈತಿ ಅಂತ, ಕಿತ್ತು ಮೂರ್ನಾಲ್ಕು ದಿನ ಆಗೈತಿ ಅಂತ.
ವೆಂಡರ ಕನ್ಸ್ಯೂಮರ್ ಆಗಲಿ. ಹಾಂ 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 ಫ್ರೆಶ್ ಆಗಿದೆ, ಡ್ರೈ ಆಗಿದರೆ ಹಳೆ. ಓಕೆ
ಬಟ್ ಆ ಒಂದು ಕಾರಣದಿಂದ ಇದು ನೀವು ನಾಲ್ಕೈದು ದಿನ ಇಕ್ಕಿದ್ರು ಈ ತೊಟ್ಟಿನ ಬಣ್ಣ ಹಂಗೆ ಹಚ್ಚ ಹಸಿರಾಗಿರುತ್ತೆ.
ಓಕೆ
ಇದು ನಾವು ಸೂಕ್ತವಾದ ಕಾಲ ಅಂತ ಅಂದರೆ ಇದು ಏಪ್ರಿಲಿಂದ ಹಿಡಿದು ನಾವು ಡಿಸೆಂಬರ್ ತನಕ ಇದಕ್ಕೆ ನಾವು ಇದನ್ನು ಮಾಡಿದ್ದೀವಿ, ಆಯ್ಕೆ ಮಾಡಿದ್ದೀವಿ.
ಹ್ಞೂ
ಆ ತಿಂಗಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಉತ್ತಮವಾದ ಇಳುವರಿ ಸಮೇತ ಬರುತ್ತೆ ಆ ಟೈಮಲ್ಲಿ.
ಹ್ಞೂ ಓಕೆ.
ಇದು ಏನಂದರೆ ಇಳುವರಿ ಫಸ್ಟ್ ಕೊಯ್ಲು ಏನಾಗುತ್ತೆ ನಮಗೆ,
ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಅದೇ
ಅದಿಸ್ಕೊಳ್ಳಿ.
ಅದೇ ಫಸ್ಟ್ ಕೊಯ್ಲಲ್ಲಿ ಏನಾಗಿರುತ್ತಂದರೆ ಒಂದೊಂದೇ ಕಾಯಿ ಸೆಟ್ ಆಗುತ್ತೆ. ಎರಡನೇ ಕೊಯ್ಲಲ್ಲಿ ಮೂರಿಂದ ನಾಲ್ಕು ಕ್ಲಸ್ಟರ್ ಬೇರಿಂಗ್ ಅಂತ ಹೇಳ್ತೀವಿ.
ಓಕೆ.
ಇದು ಕೊಯ್ಲು ಎತ್ತೆಚ್ಚಾದಂಗೆಲ್ಲ ಕಾಯಿ ಕಟ್ಟುವ ಸಂಖ್ಯೆ ಜಾಸ್ತಿ ಇರುತ್ತೆ,
ಸೊ ಅಂದರೆ ಇಳುವರಿ ಸಹ ಜಾಸ್ತಿ ಆಗ್ತಾ.
ಇನ್ನು ಇಳುವರಿ ಸಮೇತ ಜಾಸ್ತಿ ಆಗುತ್ತೆ.
ಓಕೆ.
ಮತ್ತು ಇದು ಬೊಜ್ಜು ರೋಗಕ್ಕೆ ತಡ್ಕೊಳ್ಳುತ್ತೆ. ಹಾಂ, ಮುದುರು ಮತ್ತು ಬೊಜ್ಜು ರೋಗ ಅದೇ.
ಬೊಜ್ಜು ಬೊಜ್ಜು ಓಕೆ.
ಹ್ಞೂ.
ಸೊ ಇನ್ನು ಈ ನಮ್ಮ ಬಾಗೇಪಲ್ಲಿ ಮಾರ್ಕೆಟ್ಗೆ ಇದು ಆರಾಮಾಗಿ ಹೊಂದ್ಕೊಂಡಿದೆಯಾ?
ಸೊ ತುಂಬ ಇವಾಗ ಇವ್ರದ್ದು ಒಂದು ಕೊಯ್ಲು ಆಗಿದೆ.
ಹಾಂ.
ಬೇರೆ ಬೇರೆ ರೈತರು ಎಲ್ಲ ಈಗ ಮಾರ್ಕೆಟಿಗೆ ಹೋಗ್ತಾ ಇದೆ.
ಹ್ಞೂ ಹ್ಞೂ.
ಬಾಗೇಪಲ್ಲಿ ಮಾರ್ಕೆಟಲ್ಲಿ ಇದಕ್ಕೆ ತುಂಬ ಈಗ ಹೆಚ್ಚಿನ ಬೇಡಿಕೆ, ಈಗ ಬ ಉತ್ತಮವಾದ ಬೇಡಿಕೆ ಬರ್ತಾ ಇದೆ.
ಸೊ ನಾನು ಕೇಳ್ದಂಗೆ ಇದು ಜಾಪನೀಸ್ ಟೆಕ್ನಾಲಜಿಯಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಮಾಹಿತಿ ಸಿಕ್ತು ಸರ್.
ಖರೀದಿ. ಹೌದು.
ಅದು ಯಾವ ರೀತಿ ಅಂತ ಸ್ವಲ್ಪ ಹೇಳ್ತೀರಾ?
ಸೊ ಇದು ನಮ್ಮ ಜಪನೀಸ್ ಮೂಲ ಕಂಪನಿ ಇದು SAKATA.
ಓಕೆ
ಜಪಾನ್ನಲ್ಲೇ ಇದು ಮೂಲ ಅಭಿವೃದ್ಧಿ ಆಗಿರೋದು. ನಮ್ಮ ಬ್ರೀಡಿಂಗ್ ಎಲ್ಲ ಜಪಾನ್ ಟೆಕ್ನಾಲಜಿ ಇದೆಯಾ.
ಓಕೆ
ಬ್ರೀಡರ್ ಅಂದರೆ ಇದು ಏನು ಪೇರೆಂಟ್ಸ್ ಲೈನ್ ಇರುತ್ತಲ್ಲ, ಇದು ಜಪಾನ್ ಮತ್ತು ನಮ್ಮ ಇಂಡಿಯಾದ್ದು ಎರಡು ಕೊಲಾಬ್ರೇಷನ್ ಮಾಡಿ ಇದನ್ನು ಕ್ರಾಸಿಂಗ್ ಮಾಡಿರ್ತಾರೆ.
ಓಕೆ ಓಕೆ
ಹಾಗಾಗಿ ಇದು ಜಪಾನ್ ಟೆಕ್ನಾಲಜಿ ಜಾಸ್ತಿ ಒಂದು ನಮಗೆ ಈ ವಾತಾವರಣಕ್ಕೆ ಉತ್ತಮವಾದ ಒಂದು ಫಲಿತಾಂಶ ನೀಡ್ತಾ ಇದೆ.
ಒಂದು ಓಕೆ. ಯಾವ ತಿಂಗಳಿಂದ ಯಾವ ತಿಂಗಳಿಗೆ ಹಾಕ್ಕೋಬೋದು ಸರ್ ಈ ವೆರೈಟಿನ?
ಸೊ ಇದು ನಾವು ಏಪ್ರಿಲಿಂದ ಹಿಡಿದು ಡಿಸೆಂಬರ್ ತನಕ ನಾವು ಇದನ್ನು ಇದು ಹೇಳ್ತಾ ಇದ್ದೀವಿ ರೆಕಮೆಂಡೇಶನ್.
ಸೋಯಿಂಗ್ ಮಾಡ್ಕೋಬೋದು ಅಷ್ಟೇ. ಸೊ ಆವಾಗ ನಮ್ಗೆ ಒಳ್ಳೆ ಇಳುವರಿ ಸಿಗುತ್ತೆ, ಒಳ್ಳೆ ಬೆಲೆ ಸಿಗುತ್ತೆ.
ಹೌದು, ಸೋಯಿಂಗ್
ಸೊ ಬೇರೆ ತಿಂಗಳಲ್ಲಿ ಹಾಕೊಂಡ್ರೆ ಮೇಂಟೆನೆನ್ಸ್ ತುಂಬ ತಗೊಳುತ್ತೆ. ಸೊ ನಾವು ಮೇಂಟೆನೆನ್ಸ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಡಿಪೆಂಡ್ ಆಗಿರುತ್ತೆ.
ಸಮ್ಮರಲ್ಲಿ ಸ್ವಲ್ಪ ಇಳುವರಿ ಕಮ್ಮಿ ಆಗ್ಬೋದು ಅಷ್ಟೇ.
ಸಮ್ಮರಲ್ಲಿ ಇಳುವರಿ ಕಡಿಮೆ ಆಗ್ಬೋದು.
ಓಕೆ.
ಮತ್ತು ಕೆಲವು ಟೈಮಲ್ಲಿ ಯಾಕಂದರೆ ಮೂವತ್ತು ಮುಂಚೆ ಎಲ್ಲ ಏನಾಗ್ತಿತ್ತಂದರೆ ಸಮ್ಮರ್ ಅಂದರೆ ನಮ್ಮ ಬೆಂಗಳೂರು ಸುತ್ತಮುತ್ತ ಎಲ್ಲ ಬ ಮೂವತ್ತೈದರಿಂದ ಮೂವತ್ತು ಏಳು ಡಿಗ್ರಿ ಅಷ್ಟೇ ಇತ್ತು.
ಹ್ಞೂ. ಏಳು ಡಿಗ್ರಿ ಅಷ್ಟೇ. ಹಾಂ ಹೌದು.
ಇವತ್ತಿನ ನಾವು ಹೋದನೇ ವರ್ಷ ನೋಡಿದರೆ ನಲ್ವತ್ತು ನಲ್ವತ್ತು ಎರಡು ಡಿಗ್ರಿಗೂ ಹೋಗ್ಬಿಡ್ತು.
ಐದು ಹೋಗಿ ಹೋಗಿತ್ತು.
ಆ ಇಂಥ ಸಂದರ್ಭದಲ್ಲಿ ಈ ತಳಿ ಏನಾಗುತ್ತೆ, ಬಿಸಿ ಜಾಸ್ತಿ ಆದದಂಗೆ ಹೂವು ಕಚ್ಚೋದು ಕಡಿಮೆ ಆಗುತ್ತೆ.
ಹೌದು ಹೌದು.
ಹಾಗಾಗಿ ನಮಗೆ ಇಳುವರಿಯಲ್ಲಿ
ಫ್ಲವರ್ ಸೆಟ್ಟಿಂಗು ಕಮ್ಮಿ ಆಗುತ್ತೆ, ಫ್ರೂಟ್ ಸೆಟಪ್ಪು ಕಮ್ಮಿ ಆಗುತ್ತೆ, ಸೊ ಅದಕ್ಕೆ ಕಮ್ಮಿ ಆಗುತ್ತೆ.
ಕಡಿಮೆ ಆಗುತ್ತೆ. ಹೌದು.
ಸೊ ಇನ್ನು ಇದ್ರ ಬೇರೆ ವಿಶೇಷತೆಗಳೇನಾದರೂ ಇದಾವೆ ಸರ್ ಇನ್ನು?
ಅದ ಇದರಲ್ಲಿ ಗುಣ ಏನಂದರೆ ಉತ್ತಮವಾದ ಇಳುವರಿ, ಕ್ಲಸ್ಟರ್ ಬೇರಿಂಗು, ಮಾರ್ಕೆಟಲ್ಲಿ ಉತ್ತಮವಾದ ಬೇಡಿಕೆ ಇದಕ್ಕೆ ಬೇಡಿಕೆ
ಹಾಂ. ಓಕೆ. ಬೇಡಿಕೆ. ಸೊ ವೆಂಡರ್ಸ್ ಇದನ್ನು ಪರ್ಟಿಕ್ಯುಲರ್ ಇದೇ ಬೇಕಂತ ಹೇಳಿ ಬೇಡಿಕೆ ಇಟ್ಟು ತೊಗೊಳ್ತಿದ್ದಾರೆ.
ತಗೊಳ್ತಾ ಇದ್ದಾರೆ.
ಸೊ ಇನ್ನೊಂದು, ಇದು ಹಸಿ ಮೆಣಸಿನ್ಕಾಯಿಗೆ ಮಾತ್ರನೇ ನಾವು ಪ ಸೇಲ್ ಮಾಡ್ಬೋದಾ, ಇಲ್ಲ ಒಣ ಮೆಣಸಿನ್ಕಾಯಿಗೂ ಮಾಡ್ಕೋ?
ಒಣ ಮೆಣಸಿನ್ಕಾಯಿಗೂ ಮಾಡ್ಬೋದು.
ಓಕೆ.
ಒಣ ಮೆಣಸಿನ್ಕಾಯಿಗೆ ಮಾಡಿದಾಗ ಇದು ಇನ್ನೊಂದೇನೆಂದರೆ ನಾವು ಇದು ಹೇಳ್ತೀವಿ ಖಾರ, ಖಾರದ ಅಂಶ ಕಡಿಮೆ ಇರುತ್ತೆ,
ಹಾಂ, ಖಾರ. ಓಕೆ, ಡ್ರೈ ಆಗೋಷ್ಟು ಖಾರ ಕಮ್ಮಿ ಖಾರ ಕಮ್ಮಿ ಆಗುತ್ತೆ.
ಖಾರ ಕಡಿಮೆ ಇರುತ್ತೆ.
ಓಕೆ.
ಅಂದರೆ ಹಂಗಾಗಿ ನಾವು ಜಾಸ್ತಿ ಇದು ಒತ್ತು ಕೊಡೋದು ಹಸಿಮೆಣಸಿನ್ಕಾಯಿಗೆ ನಾವು ಜಾಸ್ತಿ ಒತ್ತು ಒತ್ತು ಕೊಡ್ತಾ ಇದ್ದೀವಿ.
ಹಸಿ ಮೆಣಸಿನ್ಕಾಯಿ. ಓಕೆ. ಸರ್ ನಿಮ್ಮದು ಒಣ ಮೆಣಸಿನ್ಕಾಯಿ ಏನಾದರೂ ಇದೆಯಾ ಸರ್ ವೆರೈಟಿ?
ಒಣ ಮೆಣಸಿನ್ಕಾಯಿ ಥರ ಬೇರೆ ಇದ್ದಾವೆ.
ಓಕೆ
ನಮ್ಮದು Byadgi one two five seven ಅಂತ ಇದೆ. ಅದು ನಾವು ಬಳ್ಳಾರಿ ಮತ್ತು ಆ ಕಡೆ ಎಲ್ಲ ನಾವು ನಾರ್ತ್ ಕರ್ನಾಟಕ ಆ ಕಡೆ ಜಾಸ್ತಿ ಮಾರ್ತಾ ಇದ್ದೀವಿ.
ಓಕೆ. ಹ್ಞೂ ಹ್ಞೂ.
ಆಮೇಲೆ <clears throat> ಇನ್ನೊಂದು Red dot plus, red dot ಮತ್ತು ರೆಡ್ ಡಾಟ್ ಪ್ಲಸ್ ಅಂತ ನಾವು ಆಂಧ್ರ ಏರಿಯಾದಾಗೆ ನಾವು ಮಾರ್ತಾ ಇದ್ದೀವಿ.
Okay,
ಅದು ತುಂಬ ಹೊತ್ತು, ಹೌದು, ಒಣ ಮೆಣಸಿನ್ಕಾಯಿಗೆ ತುಂಬ ಸೂಕ್ತವಾದ ತಳಿ.
ಒಣಮೆಣಸಿನಕಾಯಿಗೆ. ಓಕೆ ಓಕೆ. ಸೊ ಇಷ್ಟು ಸ್ನೇಹಿತರೆ, ನೀವೇ ಕೇಳಿದ್ರಲ್ಲ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ SAKATA COMPANY ಕಡೆಯಿಂದ ಬಂದಿರ್ತಕ್ಕಂಥ A S M Ashok P S ಅಂತವರು ಈ ತಳಿ ಯಾವ ರೀತಿ ನಮಗೆ ಅಭಿವೃದ್ಧಿ ಅಂದರೆ ಜಾಪನೀಸ್ ಟೆಕ್ನಾಲಜಿಯನ್ನು ಹೊಂದಿಕೊಂಡು ಈ ತಳಿನ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದಾರೆ, ಇದು ಯಾವ ತಿಂಗಳಲ್ಲಾದರೆ ಇದನ್ನು ನಿಮಗೆ ಇಳುವರಿ ಚೆನ್ನಾಗಿ ಬರುತ್ತೆ, ಮತ್ತು ವೆಂಡರ್ಸ್ವರೆಗೂ ಇದು ಯಾವ ರೀತಿ ಡಿಮ್ಯಾಂಡ್ ಇರುತ್ತೆ ಅಂತ ಇದರ ವಿಶೇಷತೆಗಳ ಬಗ್ಗೆ ಹೇಳಿದ್ದಾರೆ. ಸೊ ಇವರು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎ ಎಸ್ ಎಮ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಇವ್ರ ಪಕ್ಕದಲ್ಲಿರ್ತಕ್ಕಂಥ ಶಶಿ ಅಂತ ಹೇಳ್ಬಿಟ್ಟು ಇದೇ ಕಂಪ್ನಿಯಲ್ಲಿ sales M D O ಕೆಲಸ ಮಾಡ್ತಿದ್ದಾರೆ.
M D O ಕೆಲಸ ಮಾಡಿ.
ನಿಮಗೆ SAKATA COMPANY products ಬಗ್ಗೆ ಏನೇ ಮಾಹಿತಿ ಬೇಕಾದರೂ ನಾನು ಡಿಸ್ಕ್ರಿಪ್ಷನಲ್ಲಿ ಇವ್ರ ಹೆಸರು ಮತ್ತು ಮೊಬೈಲ್ ನಂಬರನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಖಂಡಿತ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನನಗೂ ಸಹ ಕಾಂಟ್ಯಾಕ್ಟ್ ಮಾಡಿಲ್ಲ ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ಈ ಕಂಪ್ನಿಗೆ ಸಂಬಂಧಪಟ್ಟ ಯಾವುದೇ ವೆರೈಟಿ ಬಗ್ಗೆ ಮಾಹಿತಿನೂ ಸಹ ನಾನು ಕೊಡಲಿಕ್ಕೆ ಖಂಡಿತವಾಗೂ ನಾನು ನಿಮಗೆ ನಾನು ಸಹಕಾರ ಮಾಡ್ತೀನಿ. ಸೊ ಏನೇ ನಿಮಗೆ ಡೌಟ್ ಇದ್ದರೂ ಈ ಚಿಲ್ಲಿ ಇವಾಗ ನಾನು ಹೇಳ್ದೆಲ್ಲ ಸುಪ್ರೀಂ ಹಾಟ್ ಅಂತೇಳಿ, ಇದ್ರ ಬಗ್ಗೆ ನಿಮ್ಗೆ ಏನೇ ಕ ಡೌಟ್ ಇದ್ದರೂ ಸಹ ಕಾಮೆಂಟ್ ಮಾಡಿ. ನಾನು ಅವ್ರ ಹತ್ರ ನನ್ನ ಬೇಕಾದರೆ ನಾನು ಸಹ ಕೇಳಿ ಮಾಹಿತಿ ಪಡೆದು ನಿಮ್ಗೆ ನಾನು ಖಂಡಿತ ತಿಳಿಸ್ತೀನಿ, ಸರಿನಾ? ಸೊ ಇಷ್ಟು ಈ ಸುಪ್ರೀಂ ಹಾಟ್ ಬಗ್ಗೆ ಮಾಹಿತಿ ಕೊಡ್ತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರು ಮತ್ತು ನಿಮ್ಗೆ ಹತ್ರ ಇರ್ತಕ್ಕಂಥ ಫಾರ್ಮರ್ಸ್ ಯಾರಿದ್ದಾರೋ ಅವ್ರಿಗೂ ಸಹ ಇದ್ರ ಬಗ್ಗೆ ಈ ತಳಿ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಳಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತೋಗ್ಬೇಡಿ. Thank you. Thanks sir.
Okay sir, welcome sir, thank you.
Thank you. Thanks.